Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇಲಿಗಳು ತೋರಿಸ್ತಾ ಇದ್ದೀನಿ ಅಂತ ಭಯ ಪಡಬೇಡಿ, ಹೆದರಬೇಡಿ. ಇಲಿಗಳ ಕಾಟ ಹೆಚ್ಚಾಗಿರುತ್ತಲ್ಲ, ಅದಕ್ಕೆ ನಾನು ಹೋಮ್ ರೆಮಿಡಿ ತೊಗೊಂಬಂದಿದ್ದೀನಿ ಇವತ್ತು. ಯಾವುದೇ ಥರ ರೆಸಿಪಿ ಇಲ್ಲ. ಇಲಿಗಳು ನೋಡಿ ಎಷ್ಟು ಕಿರಿಕಿರಿ ಮಾಡ್ತಾವಲ್ವ. ಮನೆಯಲ್ಲಿ ಒಂದು ಇಲಿಗಳಿದ್ದರೆ ಯಜಮಾನಿಗೆ ತಲೆನೋವು ಬರುತ್ತೆ, ಹೇಗೆ ಓಡಿಸೋದಪ್ಪ ಇವು. ಎಷ್ಟೊಂದು ಒಂದು ಇಲಿ ಬಂದರೆ ಸಾಕು, ಮರಿಗಳಾಗಿ 100 ಇಲಿಗಳಾಗ್ತವೆ. ತುಂಬ ಕಷ್ಟ. ಮತ್ತು ಹೆಲ್ತಿಗಂತೂ ತುಂಬ ಡೇಂಜರ್ ಇದು. ಟೈಫಾಯ್ಡ್ ಎಲ್ಲ ಆಗೋದು ಇದರಿಂದನೇ. ನೋಡಿ, ಹೆಲ್ತ್ ಏನು ಇನ್ಫೆಕ್ಷನ್ ಆಗುತ್ತೆ ಜಾಸ್ತಿ ಇವು ಇಲಿ ಜಿರಳೆ ಕಾಟದಿಂದ ಜಾಸ್ತಿ ಆಗುತ್ತೆ, ಫುಡ್ ಪಾಯ್ಸನ್ ಆಗುತ್ತೆ. ಮತ್ತು ಮನೆಯಲ್ಲಿರೋ ಪ್ರತಿಯೊಂದು ಸಾಮಾನುಗಳು ಹಾಳಾಗ್ತವೆ. ಎಷ್ಟೋ ನಾವು ಸ್ಟಾಕ್ ಇಡ್ತೀವಲ್ಲ ತಂದು, ದಿನಸಿಗಳು, ಗೋಧಿ, ಅಕ್ಕಿ, ಜೋಳ, ಒಂದು ಹಿಟ್ಟು ಬಿಡಲ್ಲ, ಒಂದು ಸಕ್ಕರೆನೂ ಬಿಡಲ್ಲ. ಕಿಚನಲ್ಲಿ, ಸಂದಿಯಲ್ಲಿ, ಮತ್ತು ಸ್ಟೋರ್ ರೂಮ್ಗಳಲ್ಲಿ, ಮತ್ತು ಬೆಡ್ರೂಮ್ಗಳಲ್ಲಿ ಸ್ವಲ್ಪ ಓಪನ್ ಇದ್ದರೆ ಸಾಕು, ಬಂದುಬಿಟ್ಟು ಮನೆ ಮಾಡ್ಕೊಂಡೇ ಬಿಡ್ತವೆ. ಗೊತ್ತೂ ಆಗೋದಿಲ್ಲ, ಸ್ವಲ್ಪ ದಿವಸ ಎಲ್ಲ ಹಾಳಾದಮೇಲೆ ಗೊತ್ತಾಗುತ್ತೆ. ತುಂಬ ಹಿಂದ್ಗಡೆ ಬಾಲ್ಕನಿಯಲ್ಲಿ, ವಾಶ್ ಔಟಲ್ಲಿ, ಮತ್ತು ಹಿಂದೆ ಬಟ್ಟೆ ತೊಳೆಯುವಂಥ ಜಾಗದಲ್ಲಿ, ಮತ್ತು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ತುಂಬಾ ಗಲೀಜು ಮಾಡ್ತವೆ, ತುಂಬ ಹಾಳು ಮಾಡುತ್ತೆ. ಮತ್ತು ಕಬೋರ್ಡ್ಗಳೇ ಬಿಡಲ್ಲ, ಕಬೋರ್ಡ್ಗಳಿಗೆ ಹೋಲ್ ಹಾಕ್ತವೆ. ಅಷ್ಟೊಂದು ಶಕ್ತಿ ಇರುತ್ತೆ ಇವು ಇಲಿಗಳಿಗೆ. ಹೇಗೆ ಓಡಿಸೋದಪ್ಪ ಅಂತ ತುಂಬಾ ತಲೆನೋವಾಗಿರುತ್ತೆ. ಅದಕ್ಕೆ ನಾನು ಒಂದೆರಡು ಹೋಮ್ ರೆಮಿಡಿ ತೊಗೊಂಬಂದಿದ್ದೀನಿ. ತುಂಬ ಹೆಲ್ಪ್ಫುಲ್, 100%. ಒಂದೆರಡು ದಿವಸ ಹಾಗೆ ಮಾಡಿಬಿಟ್ರೆ ನೀವು ಇಲಿಗಳೇ ಬರೋದಿಲ್ಲ ಆ ಜಾಗಕ್ಕೆ. ತುಂಬಾ ಹೆಲ್ಪ್ಫುಲ್ ಈ ಹೋಮ್ ರೆಮಿಡಿ. ಯೂಸ್ ಮಾಡಿ ಒಂದು ಸಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಅನ್ಸು ಅಂತ. ಎಲ್ಲ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಹೀಗೆ ಮಾಡ್ತಿದ್ರು, ಇವೇ ರೆಮಿಡಿ ಯೂಸ್ ಮಾಡ್ತಿದ್ರು. ಯಾಕೆ ಹೇಳಿ, ಅವಾಗೆಲ್ಲ ಮಣ್ಣಿನ ಮನೆಗಳು ಇರ್ತಿದ್ದು, ಬೇಗನೆ ಹೊಕ್ಕೊಂಡು ಕೂತ್ಬಿಡ್ತಿದ್ದು. ದೊಡ್ಡ ದೊಡ್ಡ ಎಲ್ಲ ಚೀಲಗಳು ರಾಶಿ ಆದಮೇಲೆ ಹೊಲದಲ್ಲಿನ ಚೀಲಗಳು ತಂದಿಡ್ತಿದ್ರು, ಅದೆಲ್ಲ ಕಚ್ಚಿ ಕಚ್ಚಿ ಹಾಳು ಮಾಡ್ತಾ ಇರ್ತಿತ್ತು. ಅಷ್ಟೊಂದು ಶಕ್ತಿ ಇರುತ್ತೆ ಅದು ಇಲಿಗಳಿಗೆ, ಅದು ಹೆಂಗೋ ಗೊತ್ತಿಲ್ಲ, ತುಂಬಾ ಶಕ್ತಿ ಇರುತ್ತೆ. ಗೋಡೆಗಳೇ ಬಿಡಲ್ಲ, ಮತ್ತು ದಪ್ಪ ದಪ್ಪ ರಟ್ಟಿನ ಬಾಕ್ಸ್ಗಳೆಲ್ಲ ಬಾಕ್ಸ್ಗಳ ಒಳಗಡೆನೆ ಹೋಗಿ ಮನೆ ಮಾಡ್ಕೊಂಡ್ಬಿಟ್ಟು ಮರಿಗಳು ಹಾಕ್ಬಿಡ್ತವೆ. ತುಂಬಾ ಡೇಂಜರ್ ಇದು. ಮಕ್ಕಳಿದ್ದಂತೂ ಮನೆಯಲ್ಲಂತೂ ತುಂಬ ಡೇಂಜರು. ಮಕ್ಕಳಿಗೆಲ್ಲ ಎಲ್ಲ ಕಡೆ ಓಡಾಡ್ತಿರ್ತಾರೆ, ಕೈಯೆಲ್ಲ ಹಾಕ್ತಾ ಇರ್ತಾರೆ, ಸಂದಿಗೊಂದಲೆಲ್ಲ ಹೋಗಿ ಕೂತ್ಕೋತಾ ಇರ್ತಾರೆ. ಅಲ್ಲೆಲ್ಲ ಇಲಿದೆಲ್ಲ ಗಲೀಜು ಬಿದ್ದಿರುತ್ತೆ, ಅದೆಲ್ಲ ಮುಟ್ಟಿದ್ರೆ ಇನ್ಫೆಕ್ಷನ್ ಆಗುತ್ತೆ, ಹುಷಾರು ತಪ್ಪುತ್ತೆ. ಅದಕ್ಕೆ ನಾನು ಹೋಮ್ ರೆಮಿಡಿ ತೊಗೊಂಬಂದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಿಗಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಹೋಮ್ ರೆಮಿಡೀಸ್ ಬೇಕಂದರೆ ಒಂದು ಮೆಸೇಜ್ ಹಾಕಿ, ನಿಮಗೆ ತುಂಬ ಯೂಸ್ಫುಲ್ ಇದೆ. ಒಂದು ಕೋಲ್ಗೇಟ್ ಪೇಸ್ಟ್, ಒಂದು ಸ್ಪೂನ್ ಕೋಲ್ಗೇಟ್ ಪೇಸ್ಟ್ ಇದ್ದರೆ ಸಾಕು ನೋಡಿ ಫ್ರೆಂಡ್ಸ್, ಇಲಿಗಳ ಮನೆ ಹತ್ರನೇ ಬರೋದಿಲ್ಲ. ನೋಡಿ, ಒಂದು ಪ್ಲೇಟಲ್ಲಿ ನಾನು ಕೋಲ್ಗೇಟ್ ಪೇಸ್ಟ್ ಹಾಕೋತಾ ಇದ್ದೀನಿ. ಒಂದು ಸ್ಪೂನು ಕೋಲ್ಗೇಟ್ ಪೇಸ್ಟ್ ಹಾಕ್ಕೊಳ್ಳಿ, ವೈಟೇ ಇರಲಿ, ಬೇರೆ ಫ್ಲೇವರ್ ಹಾಕೋಬೇಡಿ. ಇಲ್ಲಿ ನೋಡಿ, ಬೇಕಿಂಗ್ ಸೋಡಾ, ತಿನ್ನೋ ಸೋಡಾನಾದ್ರೂ ಹಾಕಿ, ಬೇಕಿಂಗ್ ಸೋಡಾನಾದ್ರೂ ಹಾಕಿ. ಅದು ಬೇಕಿಂಗ್ ಸೋಡಾ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ನೋಡಿ.
ಪೇಸ್ಟಿಗೆ ಒಂದು ಸ್ಪೂನ್ ಬೇಕಿಂಗ್ ಸೋಡಾ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಒಟ್ಟು ಅದೇನು ಮಾಡುತ್ತೆ, ಆ್ಯಸಿಡ್ ಫಾರ್ಮ್ ಆಗುತ್ತೆ ಅಲ್ಲಿ. ಆ್ಯಸಿಡ್ ಥರ ಅಂದರೆ ಹೊಟ್ಟೆ ಉರಿಯುತ್ತೆ. ಇಲಿಗಳ ಬಾಯಿಗೆ ಹೋದರೆ ಏನಾಗುತ್ತೆ, ಹೊಟ್ಟೆ ಬಗ್ಗನ್ನುತ್ತೆ. ಹೊಟ್ಟೆ ಉರಿದ್ಬಿಟ್ಟು ಅದು ಓಡೋಗಿ ಸತ್ತು ಹೋಗ್ತವೆ. ಆ ಜಾಗದಲ್ಲಿ ಇನ್ನೊಮ್ಮೆ ಬರೋಕ್ಕೆ ಹೋಗೋದಿಲ್ಲ ಇಲಿಗಳು. ಒಂದು ಎರಡು ಇಲಿ ಇದ್ದಲ್ಲಿ ಇದು ಇಟ್ಬಿಡಿ, ಯೂಸ್ ಆಗುತ್ತೆ. ಜಾಸ್ತಿ ಇಲಿ ಇದ್ದಲ್ಲಿ ಜಾಸ್ತಿ ಇಡಬೇಕಾಗುತ್ತೆ. ನೋಡಿ, ನಾನು ಒಂದೇ ಒಂದು ತೋರಿಸ್ತಾ ಇದ್ದೀನಿ. ಒಂದು ಇಲಿಗೆ ಇದು ಮಾಡ್ತಾ ಇರೋದು. ನನ್ನ ಹತ್ರ ವಾಶ್ ಔಟಲ್ಲಿ ಹಿಂದೆ ಬಟ್ಟೆ ತೊಳಿತೀವಲ್ವ, ಅಲ್ಲಿ ಯಾವಾಗಲೂ ಒಂದು ಇಲಿ ಬರ್ತಾ ಇರುತ್ತೆ. ಸ್ವಲ್ಪ ಡಸ್ಟ್ಬಿನ್ ಎಲ್ಲ ಹೊರಗಡೆನೇ ಇರ್ತೀವಿ, ಅದ್ರದ್ದು ಸ್ಮೆಲ್ಲಿಗೆ ಬರುತ್ತೆ ಏನೋ. ಅದಕ್ಕೆ ನಾನು ಒಂದೆರಡು ಸಲ ಹೀಗೆ ಮಾಡಿಟ್ಟಿದ್ದೆ, ಯೂಸ್ ಆಗಿದೆ, ಬರ್ತಾನೆ ಇಲ್ಲ ಈಗ. ಅದು ನಿಮಗೂ ಶೇರ್ ಮಾಡ್ಕೊಳ್ಳೋ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಸೋಡಾ ಮತ್ತು ಕೋಲ್ಗೇಟ್ ಪೇಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಒಂದು ಸ್ಮೆಲ್ ಬರೋಂಥ ಬಿಸ್ಕೆಟು, ಗುಡ್ಡೆ ಬಿಸ್ಕೆಟು, ಇಂಥವು ಕ್ರೀಮ್ ಬಿಸ್ಕೆಟು, ಮತ್ತು ಇದು ಪಾರ್ಲೆ ಬಿಸ್ಕೆಟು, ಈ ಥರ ಸ್ಮೆಲ್ ಬರಬೇಕು ಘಮ್ ಅಂತ. ಆ ಥರ ಬಿಸ್ಕೆಟ್ಗೆ ಚೆನ್ನಾಗಿ ಕ್ರೀಮ್ ಥರ ಚೆನ್ನಾಗಿ ಪೇಸ್ಟ್ ಮಾಡಿ. ಮತ್ತು ಕ್ರೀಮ್ ಬಿಸ್ಕೆಟ್ ಅಂತ ತಿಂದ್ಬಿಟ್ಟಿದ್ದೀರ, <laughs> ಹಾಗೆಲ್ಲ ತಿನ್ನಬೇಡಿ, ಒಳ್ಳೇದಲ್ಲ. ಇದು ನೋಡಿ, ಪೇಸ್ಟೆಲ್ಲ ಹಾಕಿಬಿಡಿ ಚೆನ್ನಾಗಿ, ಎಲ್ಲ ಚೆನ್ನಾಗಿ ಸುತ್ತಿಗೆ ಎರಡು ಬಿಸ್ಕೆಟ್ಗೆ ಚೆನ್ನಾಗಿ ಒರೆಸ್ಬಿಟ್ರೆ, ಅದು ಒರೆಸ್ಬಿಟ್ಟು ಎಲ್ಲಿ ಇಲಿ ಬರುತ್ತೆ ನೋಡಿ ಅಲ್ಲಿ ಇಟ್ಬಿಡಿ. ಎಲ್ಲ ತೋರಿಸ್ತೀನಿ ಮುಂದೆ ನೋಡಿ ಎಲ್ಲಿ ಇಲಿ ಬರುತ್ತೆ, ನಾನು ಅಲ್ಲಿ ಇಟ್ಟಿದ್ದೀನಿ, ವಿಡಿಯೋದಲ್ಲಿ ಸ್ಕಿಪ್ ಮಾಡದೆ ನೋಡಿ. ಇದೊಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮಗೆ ನಿಮ್ಮ ಮನೇಲಿ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಯಾರಿಗಾದರೂ ಇಲಿ ಕಾಟ ಜಾಸ್ತಿ ಆದರೆ ಇದೊಂದು ವಿಡಿಯೋ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ, ತುಂಬ ರಿಸಲ್ಟ್ ಕೊಡುತ್ತೆ ಇದು ಪರ್ಫೆಕ್ಟು. ಇದು ನೋಡಿ, ಸ್ಮೆಲ್ ಅಂತೂ ಹಿಂಗೆ ಬರುತ್ತೆ, ಇದು ಅಷ್ಟೊಂದು ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ. ಈ ಥರ ಪೇಸ್ಟ್ ಮಾಡಿ, ಈ ಥರ ಬಿಸ್ಕೆಟ್ ಮಾಡಿ ಎಲ್ಲಿ ಇಲಿ ಬರುತ್ತೆ ನೋಡಿ ಅಲ್ಲಿ ಇಟ್ಬಿಡಿ. ಒಂದಿನ ಆಗದೆ ಸೆಕೆಂಡ್ ಡೇಗಂತೂ 100% ಇದು ಇಲಿ ತಿಂದು ಆ ಕಡೆ ಮೂಸು ನೋಡಲ್ಲ. ಇನ್ನೊಂದು ರೆಮಿಡಿ ನೋಡಿ, ಒಂದು ಬಿಸ್ಕೆಟ್ ರೆಮಿಡಿ, ಇನ್ನೊಂದು ಒಂದು ಟೊಮೆಟೊ ರೆಮಿಡಿ ತೊಗೋತಾ ಇದ್ದೀನಿ. ಟೊಮೊಟೊ ಅಂತೂ ಇಲಿಗಂತೂ ಫೇವ್ರೇಟು. ಎಲ್ಲಿ ಟೊಮೊಟೊ ಇರುತ್ತೆ ಅಲ್ಲೆಲ್ಲ ಕಚ್ಚಿ ಕಚ್ಚಿ ತಿಂದು ಹಾಕಿರುತ್ತೆ. ಒಂದು ಹಣ್ಣಾಗಿರೋ ಟೊಮೊಟೊ ತೊಗೊಳ್ಳಿ, ಈ ಥರ ಎರಡು ಪೀಸ್ ಮಾಡಿ ನೋಡಿ, ಈ ಥರ ಪೀಸ್ ಮಾಡಿ ಅದಕ್ಕೆ ಏನು ಹಾಕೋಬೇಕು ಗೊತ್ತಾ, ಖಾರವಾಗಿರೋ ಒಂದು ಅಚ್ಚ ಖಾರದ ಪುಡಿ ಹಾಕೋಬೇಕು. ಎಷ್ಟು ಸ್ಟ್ರಾಂಗ್ ಇರುತ್ತೆ ನೋಡಿ, ಫ್ರೆಶ್ ಆಗಿರೋ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಈ ಥರ ನಾನು ಸ್ಟ್ರಾಂಗ್ ಆಗಿರೋ ಇದು ನಮ್ಮ ಮನೇಲಿ ಮಾಡಿರೋಂಥ ಖಾರ ಹಾಕ್ತಾಯಿದ್ದೀನಿ. ಎರಡಿಗೆ ಹಾಕಿ ನೀವು ಎರಡೂ ಟೊಮೊಟೊಗೆ ಕಟ್ ಮಾಡಿರ್ತೀರಲ್ಲ ಅಲ್ಲಿ ಖಾರ ತುಂಬ ಹಾಕಿ ಒಳಗಡೆ ಎಲ್ಲ ಹೋಗಬೇಕು. ಇದು ತುಂಬ ಹೆಲ್ಪ್ಫುಲ್ಲು. ಇದೊಂದು ಟೊಮೊಟೊ ಅಂತದ್ದು ಎಲ್ಲಿದ್ರೂ ಓಡಿ ಬಂದು ತಿಂದ್ಬಿಡುತ್ತೆ ಇಲಿ, ಗೊತ್ತಾ. ಅದಕ್ಕೆ ಎಲ್ಲಿ ಬರುತ್ತೆ ಪರ್ಫೆಕ್ಟ್ ಜಾಗದಲ್ಲಿ ಟೊಮೊಟೊ ಕಟ್ ಮಾಡಿ ಚೆನ್ನಾಗಿ ಖಾರ ಹಾಕ್ಬಿಟ್ಟು ಇಟ್ಬಿಟ್ರೆ ಅದು ತಿನ್ನುತ್ತೆ. ತಿಂದ ಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಅದು ಒದ್ದಾಡಿ ಒದ್ದಾಡಿ ಸತ್ತು ಹೋಗುತ್ತೆ ಫ್ರೆಂಡ್ಸ್. ಇನ್ನೊಮ್ಮೆ ಆ ಜಾಗಕ್ಕೆ ಬರೋದೇ ಇಲ್ಲ, ಇದು ಬರೋದೇ ಇಲ್ಲ. ಇದು ಒಂದೆರಡು ಸಲ ಮಾಡಿ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಾನಂತೂ ಈಗ ತುಂಬ ಖುಷಿಯಾಗಿದ್ದೀನಿ. ಇದು ಮಾಡಿದೆ ಯೂಸ್ ಆಗುತ್ತೋ ಇಲ್ಲೋ ಅಂತ, ಮಾಡಿದ್ಮೇಲೆ ಚೆನ್ನಾಗಿ ರಿಸಲ್ಟ್ ಬಂತು. ಅದಕ್ಕೆ ನಿಮ್ಮ ಜೊತೆ ಇನ್ನೊಮ್ಮೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹೋಮ್ ರೆಮಿಡಿ ಯೂಸ್ ಮಾಡಿ ಇಲಿಗಳನ್ನ ಓಡಿಸ್ಬೋದು. ಮನೆ ಹತ್ರ ಸುಳಿಯೋದೇ ಇಲ್ಲ ಫ್ರೆಂಡ್ಸ್. ಇದು ತುಂಬ ಯೂಸ್ಫುಲ್ ವಿಡಿಯೋ ಇದು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದಂತೂ ಮರಿಬೇಡಿ ಫ್ರೆಂಡ್ಸ್. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಎಲ್ಲ ಥರ ರೆಸಿಪಿಗಳು ನೋಟಿಫಿಕೇಷನು ಬರುತ್ತೆ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹೀಗೆ ವಿಡಿಯೋಸ್ನ ನೋಡಿ.
ನೋಡಿ, ಈಗ ನೋಡಿ ಹೋಮ್ ರೆಮಿಡೀಸ್ ಮಾಡಿದ್ನಲ್ಲ, ಇದು ನಾವು ಎಲ್ಲಿಡಬೇಕು, ನಮ್ಮ ಮನೆ ಹತ್ರ ಎಲ್ಲಿ ಬರುತ್ತೆ ಇಲಿ ಅಂತ ತೋರಿಸ್ತೀನಿ ಮುಂದೆ ನೋಡಿ. ಇಲಿಗಳಿಂದ ಎಷ್ಟಾಗುತ್ತೆ ಅಷ್ಟು ದೂರ ಇರಿ ಫ್ರೆಂಡ್ಸ್. ತುಂಬ ಹೆಲ್ತಿಗೆ ಒಳ್ಳೆಯದಲ್ಲ ಅದು, ತುಂಬ ಡೇಂಜರ್ ಅದು. ಟೈಫಾಯ್ಡ್ ಎಲ್ಲ ಇದರ್ಲಿಂದ ಆಗೋದು, ಇನ್ಫೆಕ್ಷನ್ ಆಗುತ್ತೆ ನೋಡಿ, ಎಲ್ಲ ಇದರ್ಲಿಂದ ಆಗುತ್ತೆ. ಡಾಕ್ಟರ್ ಹೇಳ್ತಾರೆ, ಒಂದು ಜಿಟ್ಟೆ ಮತ್ತು ಹಲ್ಲಿ ಇಲಿಗಳಿಂದ ಎಷ್ಟು ದೂರ ಇರ್ತೀರ ಅಷ್ಟು ಹೆಲ್ತ್ಗೆ ಮತ್ತು ಮನೆಗೆ ತುಂಬ ಒಳ್ಳೆಯದು ಇದು. ಒಂದು ಇಲಿ ಬಂದರೆ ಸಾಕು, ಇಡೀ ಮನೆನೇ ಸರ್ವನಾಶ ಮಾಡುತ್ತೆ. ಸ್ವಲ್ಪನೇ ಟೈಮಲ್ಲಿ ಎಲ್ಲ ತಿಂದು ಹಾಕ್ಬಿಡುತ್ತೆ ಅದು. ಅಷ್ಟು ಶಕ್ತಿ ಇರುತ್ತೆ ಇಲಿಗೆ. ಇಲಿ ಎಲ್ಲೇ ಇದ್ರೂ ಅದಕ್ಕೆ ಓಡೋಗೋದು, ಓಡಿಸೋದು ಪ್ರತಿಯೊಂದು ರೆಮಿಡಿಗಳು ಯೂಸ್ ಮಾಡಿ ಫ್ರೆಂಡ್ಸ್. ಇದು ಯೂಸ್ ಮಾಡಿ, ನಾನು ಕೊಟ್ಟಿರೋದು ರೆಮಿಡಿ ತುಂಬ ಹೆಲ್ಪ್ಫುಲ್ ಆಗುತ್ತೆ, ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ ಇದು. ನಾನು ಮಾಡಿನೇ ನಿಮ್ಗೆ ತೋರಿಸ್ತಾ ಇದ್ದೀನಿ, ಹಾಗೆ ಮಾಡಿಲ್ಲ ನಾನು. ಯಾವಾಗ ಭೀ ನಾನು ವಿಡಿಯೋಗಳು ಹಾಗೆ ಮಾಡಲ್ಲ, ಎಲ್ಲ ಒಂದು ಸಲ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನೋಡಿ ನಮ್ಮದು ಬಾಲ್ಕನಿ, ಹಿಂದೆ ವಾಶೌಟ್ ಅಂತಾರಲ್ಲ, ಬಟ್ಟೆ ತೊಳೆಯೋದು. ಇಲ್ಲಿ ಇದು ಕ್ವಾರ್ಟರ್ಸ್ ಅಲ್ವಾ, ಸ್ವಲ್ಪ ಮೇಲ್ಗಡೆ ಓಪನ್ ಇರುತ್ತೆ ನೋಡಿ, ಹಿಂದ್ಗಡೆ ನೋಡಿ. ಇಲ್ಲಿ ಕ್ವಾರ್ಟರ್ಸ್ ಅಲ್ವಾ, ಸ್ವಲ್ಪ ಗಿಡಗಳು ಜಾಸ್ತಿ ಇರುತ್ತೆ ಮತ್ತು ಗಲೀಜಿರುತ್ತೆ ಕೆಳಗಡೆ, ಕ್ಲೀನ್ ಮಾಡೋದಿಲ್ಲಲ್ವ, ಅದಕ್ಕೆ ಬರ್ತಾ ಇರುತ್ತೆ ಸ್ವಲ್ಪ ಇಲಿಗಳು. ಅದಕ್ಕೆ ನೋಡಿ ನಾನು ಈ ಹೋಮ್ ರೆಮಿಡಿ ಮಾಡಿದ್ದೀನಿ, ಯೂಸ್ಫುಲ್ ಇದೆ, ತುಂಬ ಹೆಲ್ಪ್ ಆಗುತ್ತೆ ಇದು ಹೋಮ್ ರೆಮಿಡಿ.
ತುಂಬಾ
ನಾನು ಯೂಸ್ ಮಾಡಿದ್ರೆ 100% ರಿಸಲ್ಟ್ ಕೊಟ್ಟಿದೆ. ಇಲಿಗಳು ಸಿಕ್ಕಿದ್ದು ನಮಗೆ ಒಂದೆರಡು, ಅದು ಎಸೆದ್ಬಿಟ್ಟಿದ್ದೀವಿ, ಅದು ವಿಡಿಯೋ ಮಾಡೋಕ್ಕೇನು ಆಗಿಲ್ಲ. ಅದಕ್ಕೆ ನೋಡಿ ಹೋಮ್ ರೆಮಿಡಿ ಯೂಸ್ ಮಾಡಿ ಮರಿದೇನೆ, ತುಂಬ ಯೂಸ್ ಆಗುತ್ತೆ. ಮತ್ತು ಇಲಿಗಳಿಂದ ಸ್ವಲ್ಪ ದೂರ ಇದ್ದಷ್ಟು ಒಳ್ಳೆಯದಲ್ವ. ಒಂದು ಇಲಿ ಸಾಕು ನೋಡಿ, ಮನೆಯೆಲ್ಲ ಸರ್ವನಾಶ ಮಾಡುತ್ತೆ, ತುಂಬ ಗಲೀಜು ಮಾಡುತ್ತೆ, ತುಂಬ ಮತ್ತು ಕೆಟ್ಟದ್ದದು, ತುಂಬ ಹಾಳು ಮಾಡುತ್ತೆ. ಫರ್ನಿಚರ್ ಬಿಡಲ್ಲ, ಫರ್ನಿಚರ್ ಕಟ್ ಮಾಡೋಷ್ಟು ಶಕ್ತಿ ಅದಕ್ಕಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಇಲಿಗಳಿಂದ ದೂರ ಇರಿ, ಅದು ಬರದೇ ಇರೋಂಗೆ ನೋಡ್ಕೊಳ್ಳಿ. ಇಲ್ಲಿ ಯಾವಾಗಲೂ ಇಲಿ ಬರ್ತಾಯಿತ್ತು, ಇದು ಹೋಮ್ ರೆಮಿಡಿ ಇಟ್ಟಿದ ಮೇಲೆ ಈಗ ಇಲಿ ಬರ್ತಾನೆ ಇಲ್ಲ, ತಿಂದ್ಬಿಟ್ಟು ಸತ್ತು ಹೋಗುತ್ತೆ. ಕಳಿ ಇದು ಖಾರ ಹೊಟ್ಟೆ ಉರಿಯುತ್ತೆ, ಬಿಸ್ಕೆಟು ಆ್ಯಸಿಡ್ ಫಾರ್ಮ್ ಆಗುತ್ತೆ ಅದು, ಸೋಡಾ ಮತ್ತು ಇದು ಕೋಲ್ಗೇಟ್ ಪೇಸ್ಟು ಬರೋದಿಲ್ಲ ಇದು. ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಇದು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಲೈಕ್ ಕೊಡೋದು ಮರಿಬೇಡಿ. ಇನ್ನೊಂದು ವಿಡಿಯೋ ಜೊತೆ ಮುಂದೆ ಸಿಗೋಣ. ಬಾಯ್.